Friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ತೆಂಗಿನ ಮರದ ಪಕ್ಕ ಅಡಕೆ ಮರವನ್ನು ಏಕೆ ನೆಡಬೇಡದು ಎಂದು ಉದಾಹರಣೆಯ ಕೊಟ್ಟು ಹೇಳುತ್ತಿದ್ದೇನೆ. ಹಲೋ ಫ್ರೆಂಡ್ಸ್, ಉದಾಹರಣೆಗೆ ಈ ಮರ, ಈ ಅಡಕೆ ಮರವನ್ನು ತಗೊಂಡಿದ್ದೇನೆ ನೋಡಿ ಫ್ರೆಂಡ್ಸ್. ಇದು ಜರಡಿದು ಇನ್ನೊಂದು ಐತೆ, ತೋರ್ತೀನಿ ಫಲ ಬಿಟ್ಟಿರೋದು. ಅವರು 7ರಿಂದ 8 ಅಡಿ ಡಿಸ್ಟೆನ್ಸಿಂದ ನೆಟ್ಟಿರುವುದರಿಂದ ಅದು ಚೆನ್ನಾಗಿ ಫಲವನ್ನು ಬಿಟ್ಟಿದೆ. ಅದೇ ಇವರು 2.5 ಅಡಿ 2 ಅಡಿ ಬಿಟ್ಟಿರೋದ್ರಿಂದ ಇದು ಫಲವನ್ನು ಬಿಟ್ಟಿಲ್ಲ. ಅದಕ್ಕೆ ಹೋದ ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದೆ, ಎಷ್ಟು ಅಡಿ ಬಿಟ್ಟು ನೆಡಬೇಕು ಎಂದು. ನೋಡಿ ಫ್ರೆಂಡ್ಸ್, ಇದು ಬಿಟ್ಟೇ ಇಲ್ಲ. ನೆಕ್ಸ್ಟ್ ಇನ್ನೊಂದು ಮರಕ್ಕೆ ಹೋಗಿ ತೋರಿಸ್ತೀನಿ ಫ್ರೆಂಡ್. ಇಲ್ಲಿ ನೋಡಿ ಫ್ರೆಂಡ್ಸ್, ಅದೇ ಮರ ಜೊತೆ ನೆಟ್ಟಿರುವ ಇನ್ನೊಂದು ಅಡಕೆ ಮರ ತೆಂಗಿನ ಮರ ಪಕ್ಕ ಬಂದಿದ್ದೇನೆ. ನೋಡಿ ಫ್ರೆಂಡ್ಸ್, ಇವರು ಸುಮಾರು 7ರಿಂದ 8 ಅಡಿ ಡಿಸ್ಟೆನ್ಸನ್ನು ನೆಟ್ಟಿರೋದರಿಂದ ಫಲ ನೋಡಿ ಹೊಂಬಾಳೆಯಲ್ಲಿ ಹೇಗೆ ಚೆನ್ನಾಗಿ ಕಡಿದಿದೆ ನೋಡಿ. ಆ ಪಕ್ಕದಲ್ಲಿ ನೆಟ್ಟರು ಸುಮ್ಮನೆ ವೇಸ್ಟ್. ಆದ್ದರಿಂದ ಈ ರೀತಿ ನೆಡಿ ಎಂದುತ್ತಾ ಹೇಳುತ್ತಿದ್ದೇನೆ. ಇಲ್ಲ ಅಂದರೆ 7-8 ಅಡಿಗೆ ನೆಡಿ, ಸೊ ಚೆನ್ನಾಗಿ ಬರುತ್ತೆ ಫಲ. ಅಲ್ಲಿ ನೋಡಿ, 2 ಅಡಿ ನೆಟ್ಟಿರೋದರಿಂದ ಅದು ಚೆನ್ನಾಗಿ ಫಲವನ್ನು ಬಿಡೋದಿಲ್ಲ. ನೋಡಿ ಫ್ರೆಂಡ್ಸ್, ಇದು ಫಲ ಅಡಿಕೆ ಗಿಡವು ಚೆನ್ನಾಗಾಗುತ್ತೆ, ತೆಂಗಿನ ಮರವೂ ಚೆನ್ನಾಗಾಗುತ್ತೆ. ಅದರಿಂದ ಎಲ್ಲರೂ ಹೀಗೆ ನೆಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೀನಿ. ನನ್ನ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.